Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಎಡಬಿಡದೆ ಹದಿನೈದು ದಿನಗಳಿಂದ ಭಾರೀ ಮಳೆ ಸುರಿಯುತ್ತಿರುವ ಕಾರಣ ಮತ್ತು ಮಹಾರಾಷ್ಟ್ರ ರಾಜ್ಯದ ಚಿತ್ರಿ ಡ್ಯಾಮ್ನಿಂದ ಹೊರಬಿಡುತ್ತಿರುವ ನೀರಿನಿಂದ ಸಂಕೇಶ್ವರದ ಜೀವನದಿ ಹಿರಣ್ಯಕೇಶಿ ನದಿಗೆ ಪ್ರವಾಹ ಉಂಟಾಗಿ ನಾಲ್ಕು ಆನೆ ಸಂಕೇಶ್ವರ ನಗರವು ಮುಳುಗಡೆ ಆಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಇಂದು ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಇಂದು ನೆರೆ ಸಂತ್ರಸ್ತರ ಮತ್ತು ಪ್ರವಾಹ ಸ್ಥಳಗಳಿಗೆ ಭೇಟಿ ನೀಡಿದರು. ಪ್ರವಾಹ ಉಂಟಾದ ಸ್ಥಳಗಳಿಗೆ ಮತ್ತು ಕಾಳಜಿ ಕೇಂದ್ರಗಳಿಗೆ ಭೇಟಿ ನೀಡಿ ಅಲ್ಲಿಯ ವ್ಯವಸ್ಥೆ ಬಗ್ಗೆ ಮತ್ತು ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಗೊಂಡಿರುವ ಕುಟುಂಬದ ಸದಸ್ಯರೊಂದಿಗೆ ಭೇಟಿ ನೀಡಿ ಯೋಗಕ್ಷೇಮ ಹಾಗೂ ವ್ಯವಸ್ಥೆ ಬಗ್ಗೆ ವಿಚಾರಿಸಿದರು. ಉಪಸ್ಥಿತಿ ವೀರಶೈವ ಸಮಾಜದ ಅಧ್ಯಕ್ಷರು ಅಪ್ಪಾಸಾಹೇಬ್ ಶಿರ್ಕೋಳಿ, ಪುರಸಭೆ ಸದಸ್ಯರು ಸುನಿಲ್ ಪರ್ವತರಾವ್, ಅಮರ್ ನಲ್ಲವಡೆ, ನಂದು ಮುಡ್ಸಿ, ರೋಹನ್ ನೇಸ್ರಿ, ಬಂಡು ಹತ್ನೂರಿ, ಪವನ್ ಪಾಟೀಲ್, ಅಣ್ಣಪ್ಪ ಸಂಗಾಯಿ, ಚೇತನ್ ಬಸೆಟ್ಟಿ, ಸಂತೋಷ್ ದಿಂಡೆ, ರಾಜು ಬಾಂಬ್ರೆ, ಜಯು ಸಾವಂತ್, ಕುಮಾರ್ ಬಸ್ತವಾಡಿ, ಪುರಸಭೆ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್, ಇಂಜಿನಿಯರ್ ರವೀಂದ್ರ ಗಡಾನ್, ಕಿರಣ್ ಬೆಳವಿ, ಸಿಪಿಐ ಶಿವಶರಣ ಔಜಿ, ಉಪ ತಹಶೀಲ್ದಾರ್ ಸಿ ಎ ಪಾಟೀಲ್, ಆರೋಗ್ಯ ಇಲಾಖೆಯ ಸಿಬ್ಬಂದಿಯವರು, ಪುರಸಭೆಯ ಸಿಬ್ಬಂದಿಯವರು, ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರು, ಕಂದಾಯ ಇಲಾಖೆಯ ಸಿಬ್ಬಂದಿಯವರು, ವಿದ್ಯುತ್ ಇಲಾಖೆಯವರು, ಮುಖಂಡರು ಮತ್ತಿತರರು ಇದ್ದರು. TEJ PRABHU NEWS, Sankeshwar.
ಇವತ್ತು ನಮ್ಮ ಸಂಕೇಶ್ವರ ಪಟ್ಟಣದಲ್ಲಿ ಬಂದಿರಂಥ ಪ್ರವಾಹ ಅಂತ ತಾವೆಲ್ಲರೂ ನೋಡ್ತಿರ್ಬೋದು. ಇದು ನಿನ್ನೆ ಸಾಯಂಕಾಲ ಚಿತ್ರಿ ಜಲಾಶಯದಿಂದ ಇಪ್ಪತ್ನಾಲ್ಕು ಸಾವಿರ ಕ್ಯೂಸೆಕ್ಸ್ ಅಡಿಷನಲ್ ನೀರನ್ನು ಏನು ಬಿಟ್ಟಿದ್ದಾರೆ. ಅದಲ್ಲದೆ ಕಳೆದ ಹದಿನೈದು ದಿವಸದಿಂದ ಧಾರಾಕಾರ ಮಳೆ ಆಗ್ತಿರೋದ್ರಿಂದ ಈ ಪರಿಸ್ಥಿತಿ ಇಲ್ಲಿ ನಮ್ಮ ಸಂಕೇಶ್ವರ ಪಟ್ಟಣದಲ್ಲಿ ಉಂಟಾಗಿದೆ. ಅದರಲ್ಲಿ ನಮ್ಮ ಎಲ್ಲ ಸ್ಥಳೀಯ ಎಲ್ಲ ಅಧಿಕಾರಿಗಳು ವ್ಯವಸ್ಥೆಗಳು ಮಾಡಿದ್ದಾರೆ. ಈಗಾಗಲೇ ನಾನು ಎರಡು ಕಾಳಜಿ ಕೇಂದ್ರಕ್ಕೆ ವಿಸಿಟ್ ಕೊಟ್ಟು ಅಲ್ಲಿ ವ್ಯವಸ್ಥೆ ಎಲ್ಲ ನೋಡಿದ್ದೀನಿ. ಒಳ್ಳೆ ರೀತಿಯಿಂದ ಊಟ ತಿಂಡಿ ಎಲ್ಲ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ತಾಲೂಕಾ ಹಾಸ್ಪಿಟಲ್ನಿಂದ ಈಗಾಗಲೇ ಎಲ್ಲ ಕಡೆ ಡಾಕ್ಟ್ರು ನರ್ಸ್ಗಳನ್ನು ಡೆಪ್ಯೂಟ್ ಮಾಡಿದ್ದಾರೆ. ಅವರು ಕೂಡ ಕಾಳಜಿಯನ್ನು ತಗೋತಾ ಇದ್ದಾರೆ ಅಂತ ಎಲ್ಲ ಅಲ್ಲಿ ಕಾಳಜಿ ಕೇಂದ್ರದಲ್ಲಿರುವಂಥ ಎಲ್ಲ ಜನರು ಈಗಾಗಲೇ ಹೇಳಿದ್ದಾರೆ.
ಖರೆ ಈ ಪರಿಸ್ಥಿತಿ ಇದು ಹಗಲೆಲ್ಲ ನಮ್ಮ ಸಂಕೇಶ್ವರ ಪಟ್ಟಣದಲ್ಲಿ ಆಗ್ತಾ ಇದೆ. ಪ್ರತಿ ಎರಡೆರಡು ವರ್ಷಕ್ಕೊಮ್ಮೆ ಇದು ಪರಿಸ್ಥಿತಿ ನೋಡ್ಕೋತ ಬಂದೆವು. ಹತ್ತೊಂಬತ್ತಾತು, ಇಪ್ಪತ್ತೊಂದಾತು, ಈಗ ಇಪ್ಪತ್ನಾಲ್ಕರಲ್ಲಿ ಈ ಪರಿಸ್ಥಿತಿ ಬರ್ತಾ ಇದೆ. ಈಗಿರೋದು ಒಂದೇ ಚಿತ್ರಿ ಡ್ಯಾಮ್. ಈಗ ಮಹಾರಾಷ್ಟ್ರ ಸರ್ಕಾರದಿಂದ ಇನ್ನೊಂದು ಡ್ಯಾಮ್ ಇತೋಟದಲ್ಲಿ ಇನ್ನೊಂದು ಡ್ಯಾಮ್ ಕಟ್ಟವ್ರದ. ಅದೇನ್ರ ಆದ್ರೆ ನಮ್ಮ ಸಂಕೇಶ್ವರ ಪಟ್ಟಣದಲ್ಲಿ ಇದು ಪ್ರತಿ ವರ್ಷದ ಸಮಸ್ಯೆನೇ ಆಗುದು. ಅದಕ್ಕೆ ನಾ ಈ ನಮ್ಮ ಸಂಕೇಶ್ವರ ಪಟ್ಟಣದ ಎಲ್ಲ ಮಠಗಲ್ಲಿ ಆಗಲಿ, ನದಿಗಲ್ಲಿ ಆಗಲಿ ಜನರಿಗೆ ಒಂದು ಆಗ್ರಹ ಮಾಡ್ತೀನಿ, ತಾವು ಆದಷ್ಟು ಬೇಗನೆ ತಮ್ಮೆಲ್ಲ ಪೇಪರ್ ವರ್ಕ್ಸ್ಗಳನ್ನ ನಮ್ಮ ಮುನ್ಸಿಪಾಲಿಟಿ ಸಿಬ್ಬಂದಿಗಳಿಗೆ ಕೊಟ್ಟು, ನಮ್ಮ ಈಗಾಗಲೇ ಹರಗಾಪುರ್ ಗಡದ ಐವತ್ತು ಎಕರೆ ನಮ್ಮ ತಂದೆಯವ್ರು ಏನು ವ್ಯವಸ್ಥೆ ಮಾಡಿದಾರೆ ನಮ್ಮ ಸಂಕೇಶ್ವರ ಪಟ್ಟಣಿಗೆ, ಅಲ್ಲಿ ತಾವೆಲ್ಲರೂ ಶಿಫ್ಟ್ ಆಗಬೇಕು. ಯಾಕಂದ್ರೆ ಇನ್ನು ಬರುವ ಮೂರ್ನಾಲ್ಕು ವರ್ಷದಾಗ ಆ ಡ್ಯಾಮ್ ಇನ್ನೊಂದು ಹೊಸ ಡ್ಯಾಮ್ ತಯಾರಾದ್ರೆ ಈ ಪರಿಸ್ಥಿತಿ ಹಗಲೆಲ್ಲ ಬರುದು. ಅದಕ್ಕೆ ತಾವೆಲ್ಲರೂ ಯೋಚನೆ ಮಾಡಿ ಒಂದು ನಿರ್ಣಯಕ್ಕೆ ಬಂದು ಇಲ್ಲಿರುವಂಥ ಕಾರ್ಪೊರೇಟರ್ ನಮ್ಮ ಅಮರ್ ನಲ್ವಡೆ ಅವ್ರು ಇರ್ಬೋದು, ನಮ್ಮ ಸಂಕೇಶ್ವರ ಪಟ್ಟಣದ ಹಿರಿಯರಂತ ಅಪ್ಸವನ ಶಿರ್ಕೊಳ್ಳಿ ಅವ್ರು ಇರ್ಬೋದು, ಅಥವಾ ರಾಜು ಬೊಂಬ್ರೆ ಅವ್ರು ಇರ್ಬೋದು, ಇವ್ರು ತಾವು ಭೇಟಿಯಾಗಿ ತಮ್ಮೆಲ್ಲ ಪೇಪರ್ಸ್ಗಳನ್ನ ಮುನ್ಸಿಪಾಲಿಟಿ ಕೊಡೋದಾದ್ರೆ ಅಲ್ಲಿ ಐವತ್ತು ಎಕರೆದಾಗ ಎಲ್ಲರೂ ಶಿಫ್ಟ್ ಆಗುವ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ ಅಂತ ತಮ್ಮ ಮುಖಾಂತರ ಹೇಳಕ್ಕೆ.
ಸರ್, ಮಹಾರಾಷ್ಟ್ರ ರಾಜ್ಯದ ಚಿತ್ರಿ ಜಲಾಶಯದ್ರಿ ಇನ್ನೂ ಏನಾದರೂ ನೀರು ಬಿಡುವ ಸೂಚನೆ ಮಾಡಿದಾರೇನ್ರಿ?
ಇಲ್ಲ, ಇದೀಗ ನಾನು ಚೆಕ್ ಮಾಡಿದೆ. ಕಳೆದು ಅಂದ್ರೆ ಬೆಳಗ್ಗೆ ಹತ್ತರಿಂದ ಮಳೆ ಕಡಿಮೆ ಆಗೈತಿ, ನೀರು ಹಿಂಸರ್ದೈತಿ. ಈಗ ಸದ್ಯಗಂತೂ ಏನು ಬಿಡು ಇದಿಲ್ಲ. ಆದ್ರೆ ಮಳೆ ಮಳೆ ಯಾರ ಕೈಯಾಗೂ ಇಲ್ಲ. ಮಳೆ ಆದ್ರೆ ಅವ್ರು ಓವರ್ಫ್ಲೋ ಅಂತೂ ಮಾಡಾಕಬೇಕು, ಇಟ್ಕೊಳಕ್ ಅವ್ರ ಕಡೆ ಜಾಗ ಇಲ್ಲ. ಅದಕ್ಕೆ ಈ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ಸಲುವಾಗಿ ಅದು ಐವತ್ತು ಎಕರೆದಾಗ ಏನು ಇದೆ, ಅದಕ್ಕೆ ಜನ ಕೂಡಿ ಒಪ್ಪಿಗೆ ಕೊಡ್ಬೇಕು ಅದಕ್ಕೆ.
ಶಿವ ಶಂಭೋ ಹರ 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 ಹರ. ನಮ್ಮ ಸಂಕೇಶ್ವರ ಹೋದ್ರು ಎಲ್ಲ ಗಂಟೆಗಳೆಲ್ಲ ಶಿವ ಶಂಭೋ.
ಶಿವ
ಶಂಭೋ.
ಹರ ಹರ ಮಹಾದೇವ.
इथं पाणी जास्त आहे, कमरेच्या वर आहे.
रिस्क कोण घेणार? कुणाला काहीतरी झालं तर टावर
दोन हजार एकोणीस
गाडावर किती?
ಈಗ ಯಾವ ಮನೆ ಬಿದ್ದ ನೋಡ್ರಿ, ಅವ್ರಿಗೆ ಸಿಗಾನಿಲ್ಲ, ಇಲ್ಲಿ ಬರಾನಿಲ್ಲ ರೀ. ಅವ್ರಿಗೆ ಮನಿ ಸಿಗಾನಿಲ್ಲ ಅಂತ ನಮ್ಮ ಹೆಸರಲ್ಲಿ ಒದರಾಯ್ತಾರ್ರಿ. ನೀವು ಕುಡ್ತೇನೆ ಅಂತೀರಿ.